ಕೆ ಅವರಿಗೆ ಸ್ವಾಗತವನ್ನ ಕೊಡ್ತೇನೆ ಹಾಗೆ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ತಿಮ್ಮರಾಜ ಸ್ವಾಗತವನ್ನು ಕೊಡ್ತೇನೆ ಹಾಗೆ ಜಗದೀಶ್ ರವರಿಗೆ ಸ್ವಾಗತವನ್ನು ಕೊಡ್ತೇನೆ ಶ್ರೀಮತಿ ನಾಗವೇಣಿ ರವರಿಗೆ ಸ್ವಾಗತವನ್ನ ಕೊಡ್ತೇನೆ ರಮೇಶ್ ರವರಿಗೆ ಸ್ವಾಗತವನ್ನು ಕೊಡ್ತೇನೆ ಏನು ಪ್ರೆಸ್ ಪೀಟ್ಗೆ ತಾವೆಲ್ಲ ಬಂದಿದ್ದೀರ ಸ್ವಾಗತ ಹಾಗೂ ಈ ಸಭೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ವೋನಿ ಪ್ರಸಾದ ಇದ್ದಾರೆ ರಾಜ್ಯಾಧ್ಯಕ್ಷರು ಮುರುಳೀರಿದ್ದಾರೆ ಕಾರ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಆಗಿದ್ದ ಶಂಕೇಶ್ ಇದ್ದಾರೆ ಹಾಗೆ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿ ಇವತ್ತು ಪಾಲ್ಗೊಂಡಿದ್ವಿ ಇವತ್ತು ಪ್ರೆಸ್ಪೀಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಸಂಘ ಹೊಸದಾಗಿ ಸಂಘ ರಚನೆ ಮಾಡಿದಾಗ ಆ ಕಾಲಕ್ಕೆ ನೋಂದಣಿ ಆಗಬೇಕಾಯ್ತು ಒಂದು ಆರು ತಿಂಗಳು ತಡವಾಯ್ತು ಯಾಕೆ ತಡವಾಯ್ತು ಅಂತಂದರೆ ಕೆಲವರು ಸ್ಟಾರ್ಟಿಂಗ್ ಸಂಘಟನೆ ಸೇರ್ಬೇಕಾದ್ರೆ ವಿಸ್ತೃದ ಸೇರಿಕೊಂಡರು ನಂತರ ಮನೆಯಲ್ಲೇ ಕೂತ್ಕೊಂಡ್ರು ಕೆಲವರು ಕೆಲವರು ಬಂದರು ಕೆಲವರು ಸಂಘದ ಪರ ಕೆಲಸ ಮಾಡಲಿಲ್ಲ ಹಾಗಾಗಿ ಈಗ ಸಂಘನ ಸಂಘದ ವಿಳಾಸನೂ ಬದಲಾವಣೆ ಆಗಿದೆ ಈಗ ಸಂಘದ ನವೀಕರಣ ಸಹ ಆಗಿದೆ ತಮ್ಮ ಗಮನಕ್ಕೆ ಹೇಗೆ ತರ್ತಿದೀವಿ ಅಂದರೆ ಕೆಲವ್ರನ್ನ ಆಪ್ ಇಲ್ಲದ ಇಲ್ದಿರ್ತಕ್ಕಂಥ ಕೈ ಬಿಟ್ಟು ಹೊಸಬ್ರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ ಈಗ ಮಹೇಶ್ ಕುಮಾರ್ ಸರ್ ಇರ್ಬೋದು ನಾಗರಾಜ್ ಇರ್ಬೋದು ಜಗದೀಶ್ ಅವರಿರ್ಬೋದು ಹಾಗೆ ಇನ್ನೂ ಜನ ಹೊಸದಾಗಿ ನೇಮಕ ಮಾಡಿದ್ದೀವಿ ಹಾಗೆ ತಮ್ಮ ಗಮನ ಹೇಳಿ ಇವತ್ತು ಪ್ರಸಿ ಮಾಡ್ತಾ ಇದೀವಿ ಇದು ಈ ಪ್ರವರ್ತನೆ ಬಂದಿದೆ ಹಾಗಂತ ನಮ್ಮ ಮಾತನ್ನು ನಮಸ್ತೆ ಪತ್ರಿಕಾ ಮಾಧ್ಯಮ ಮತ್ತು ನೋಂದಣಿ ಮಾಡಿಸಿದ್ದು ಆ ನೋಂದಣಿ ಸಮಯದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತೆ ಪ್ರಧಾನ ಕಾರ್ಯದರ್ಶಿ ಖಜಾಂಶಿ ಅವರು ಮತ್ತು ಮೂರು ಜನ ಸಂಘಟನಾ ಕಾರ್ಯದರ್ಶಿಗಳು ಸಕ್ರಿಯವಾಗಿ ಮಂಗಣಿಯಾದ ನಂತರ ಸಕ್ರಿಯವಾಗಿ ನಮ್ಮ ಸಂಘಟನೆಯ ಹಾಗೂ ಹೋಗುಗಳಿಗೆ ಭಾಗವಹಿಸ್ತಾ ಇರಲಿಲ್ಲ ಇದು ಮೂರು ಸಭೆಗೆ ಅವರಿಗೆ ತಿಳುವಳಿಕೆ ನೋಟಿಸ್ ಸಹ ಕಳಿಸಿದೆ ಹತ್ತು ಮೇ ತಿಂಗಳಲ್ಲಿ ಹತ್ತನೇ ತಾರೀಕು ಹದಿನೆಂಟನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ಫೈನಲ್ ನೋಟಿಫಿಕೇಶನ್ ಕಳಿಸಿದೆ ಮತ್ತು ವಿಶೇಷ ಸರ್ವ ಸದಸ್ಯರ ಸಭೆಯನ್ನ ಇಪ್ಪತ್ತಾರನೇ ತಾರೀಕು ಮೇ ತಿಂಗಳಲ್ಲಿ ಮಾಡಿ ಇವರು ಏಳು ಜನ ವಜಾ ಮಾಡಿ ನಮ್ಮ ಹೊಸದಾಗಿ ಆಯ್ಕೆಯಾದಂತಹ ಏಳು ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ ಅಪ್ಪ ಹೊಸದಾಗಿ ಆಯ್ಕೆ ಮಾಡ್ಕೊಂಡಂತ ಪದಾಧಿಕಾರಿಗಳ ಪಟ್ಟಿ ತಮಿಗೂ ಕೂಡ ಏಳು ಜನ ವಜಾ ಮಾಡಿದ್ದೇವೆ ಆತರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಭವಾನಿ ಪ್ರಸಾದ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ ಗೌರವಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಸ್ವಾಮಿ ಅವರು ಅಹ್ ಕಾರ್ಯದರ್ಶಿ ಆಗಿದ್ರು ಅವರನ್ನ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೇವೆ ಉಪಾಧ್ಯಕ್ಷರನ್ನಾಗಿ ನಮ್ಮ ತಿಮ್ಮರಾಜು ಅಂತ ಹೇಳಿ ನಮ್ಮ ಹಳವರನ್ನ ವಜಾ ಮಾಡಿದ್ದೇವೆ ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಚಂಕೇಶ್ವರವರನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ ಚಂಕೇಶ್ವರ ಅವರು ಸಂಘಟನಾ ಕಾರ್ಯದರ್ಶಿ ಆಗಿದ್ರು ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಮತ್ತೆ ನಮ್ಮ ಕಾರ್ಯಾಧ್ಯಕ್ಷರಾದಂತ ಮುರಳಿ ಅವರನ್ನ ಅದೇ ಸ್ಥಾನದಲ್ಲಿ ಮುಂದುವರಿಸಿ ಕಂಟಿನ್ಯೂ ಮಾಡಿದ್ದೇವೆ ತದನಂತರ ತಿಮ್ಮರಾಜು ಉಪಾಧ್ಯಕ್ಷರು ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ರು ಆನೇಕಲ್ ಕೃಷ್ಣಪ್ಪ ಅಂದ್ರೆ ಎಡುವನಳ್ಳಿ ಕೃಷ್ಣಪ್ಪ ಅಂತ ಅವರ ಸ್ಥಾನಕ್ಕೆ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಉಪಾಧ್ಯಕ್ಷರಾಗಿ ಆ ಮಡುನಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳಿ ಅವರು ಮಾಡಿದ್ವಿ ಅವರ ಬದಲಾಗಿ ತಿಮ್ಮರಾಜ್ ಅವರನ್ನ ಆಯ್ಕೆ ಮಾಡಿದ್ದೀವಿ ಕಾರ್ಯದರ್ಶಿಯಾಗಿ ಏನು ಮುನಿಕೃಷ್ಣ ಅನ್ನೋರನ್ನ ದೊಡ್ಡಾಪುರ ಮುಖ್ಯಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತೆ ಇನ್ನೊಬ್ಬರು ಖಜಾಂಚಿ ಆಗಿ ಜಗದೀಶ್ ಅನ್ನೋರನ್ನ ಆಯ್ಕೆ ಮಾಡಿದ್ದೀವಿ ಮತ್ತೆ ಇನ್ನೊಬ್ಬರು ಸುರೇಂದ್ರ ಅವರು ಅದೇ ಸ್ಥಾನದಲ್ಲಿ ಕಟ್ಟಿದ ಆಗಿರ್ತಾರೆ ಮತ್ತೆ ಇನ್ನೊಬ್ಬರಾದಂತಹ ನಾಗರಾಜ ಡಿ ಎಂ ಅವರನ್ನ ಜಂಟಿ ಕಾರ್ಯದರ್ಶಿ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ ಮತ್ತೆ ಇನ್ನೊಬ್ಬರು ಮಹೇಶ್ ಅವ್ರನ್ನ ಹೊಸದಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಮತ್ತೆ ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿ ಚಿಕ್ಕಬಳ್ಳಾಪುರ ಅವ್ರನ್ನ ನಾಗರಾಜ್ ಅವ್ರನ್ನ ಅದರಲ್ಲೇ ಕಟ್ಟಿದ್ದು ಮಾಡಿದ್ದೀವಿ ಮತ್ತೆ ಇನ್ನೊಬ್ರು ಆ ಮೂಲತಃ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದೀವಿ ಈಗೇನು ನಾವು ಏಳು ಜನ ನಾವು ಯಾತಕ್ಕೋಸ್ಕರ ಮಾಡಿದೀವಿ ಅಂತ ಹೇಳಿದ್ರೆ ನಾವು ಒಂದು ವರ್ಷಗಳ ಕಾಲ ನಾವು ಸಂಘಟನೆ ನಡೆಸ್ಕೊಂಡ್ ಬರ್ತಾ ಇದ್ದೀವಿ ಶಾಖೆಗಳನ್ನ ಮಾಡ್ಕೊಂಡು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾಗ ಈ ಹಿಂದೆ ಒಬ್ರು ಬೇರೆ ವ್ಯಕ್ತಿಗಳು ನಮ್ಮ ಸಂಘಟನೆ ಸೇರ್ತೀನಿ ಅಂದಾಗ ಸೇರ್ಕೊಳ್ಳಿ ಅಂತೇಳಿ ನಾವು ರಾಜ್ಯಾಧ್ಯಕ್ಷರಾಗಿದ್ದಂತಹ ಯಡೂರಳ್ಳಿ ಕೃಷ್ಣಪ್ಪನವರು ಅವರು ಯಾವುದೇ ಸಭೆಗಳನ್ನ ಕರೀತಾ ಇರಲಿಲ್ಲ ಸಭೆಗಳನ್ನ ನಾವು ಕರೆದು ಕೂಡ ಅವರು ಉತ್ತರ ಕೊಡ್ತಾ ಇರಲಿಲ್ಲ ಕರೆಗಳನ್ನ ತೆಗಿತಾ ಇರಲಿಲ್ಲ ಹಾಗೆ ಅದರ ಜೊತೆನಲ್ಲಿ ಏಳು ಜನ ವ್ಯಕ್ತಿಗಳು ಯಾರು ಬರ್ತಾನೆ ಇರಲಿಲ್ಲ ಹಾಗಾಗಿ ನಾವು ಆರು ಜನ ಏನು ಸದಸ್ಯರುಗಳಿದ್ವಿ ನಾವು ಅವರಿಗೆ ಹನ್ನೊಂದನೇ ತಾರೀಕು ಹನ್ನೊಂದು ನಾಲ್ಕರಲ್ಲಿ ಲಾಯರ್ ಮುಖಾಂತರವಾಗಿ ತಿಳುವಳಿಕೆ ನೋಟಿಸ್ ಅನ್ನ ಕಳ್ತೀವಿ ಲಾಯರ್ ನೋಟಿಸ್ ಕಳತೀವಿ ಅದನ್ನ ನೋಡ್ತಾರೆ ಮಾಡ್ಕೊತಾರೆ ವಾಟ್ಸ್ಆಪ್ ಅಲ್ಲಿ ನೋಡ್ತಾರೆ ಆದ್ರೆ ಅವರು ಯಾವುದೇ ಒಂದು ಪ್ರತಿ ಉತ್ತರ ನಮ್ಗೆ ಕೊಡೋದಿಲ್ಲ ತದನಂತರ ಹತ್ತು ಐದು ಇಪ್ಪತ್ತೈದರಂದು ಸಂಘ ಕಾರ್ಯಾಧ್ಯಕ್ಷರಾದಂತಹ ನನ್ನ ಮುರಳಿಯನ್ನು ಒಂದು ಲೆಟರ್ ಅಲ್ಲಿ ಕಳಿಸ್ತೀವಿ ಅದಕ್ಕೂ ಕೂಡ ಅವ್ರು ಸ್ಪಂದಿಸೋದಿಲ್ಲ ಮತ್ತೆ ಹದಿನೆಂಟು ನಾಲ್ಕು ಇಪ್ಪತ್ತೈದರಂದು ನಮ್ಮ ಸಂಘಟನಾ ಕಾರ್ಯದರ್ಶಿ ಸುರೇಂದ್ರ ಅವರು ಲೆಟರ್ ಅಲ್ಲಿ ಕಳಿಸ್ತೀವಿ ಅದನ್ನು ತವರು ರಿಸೋಲ್ಡ್ ಮಾಡ್ಕೊತಾರೆ ನೋಡ್ತಾರೆ ಆದ್ರೆ ಅದನ್ನು ಕೂಡ ಅವರು ಇದು ಮಾಡೋದಿಲ್ಲ ಫೈನಲ್ ಆಗಿ ನಾವೇನ್ ಮಾಡ್ತೀವಿ ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದರಂದು ನಮ್ಮ ಗೌರವಾಧ್ಯಕ್ಷರಾಗಿದ್ದಂತಹ ಭಾವನೆ ಪ್ರಸಾದ್ ಅವರು ಇದರಲ್ಲಿ ಕಳಿಸ್ತೀವಿ ಅವರು ಸಹ ಅದರಲ್ಲೂ ಕೂಡ ನಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ ಹಾಗಾಗಿ ನಾವು ಇಪ್ಪತ್ನಾಲ್ಕು ಆರು ನಾವೆಲ್ಲ ಡಿಸೈಡ್ ಮಾಡಿ ಅವತ್ತು ನೋಂದಣಿಯನ್ನ ಮಾಡ್ತೀವಿ ನೋಂದಣಿಯನ್ನ ಮಾಡಿ ನಾವು ನವೀಕರಣಕ್ಕೆ ಹೋದಾಗ ಹಳವರನ್ನ ಕಳೆದು ಹೊಸವರನ್ನ ಸೇರ್ಪಡೆಯನ್ನ ಮಾಡ್ಕೊಂಡಿದ್ದೀವಿ ಈಗ ಪತ್ರಿಕಾ ಮಾಧ್ಯಮದವರಲ್ಲಿ ಏನ್ ನಮ್ಮ ವಿನಂತಿ ಏನಂತಂದ್ರೆ ಈಗ ಸಾಕಷ್ಟು ಜನ ಪ್ರಜಾ ವಿಮೋಚನಾ ಚಳವಳಿ ಚಮತಾವಾದ ಪಿ ಯು ಸಿ ಎಸ್ ಅಂತ ಹೇಳಿಕೊಂಡು ಸಾಕಷ್ಟು ಜನ ಏನೋ ಮಾಡ್ತಾ ಇದ್ದಾರೆ ನಾವ್ ಅದು ಏನಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಈ ಸ್ಥಾನದಲ್ಲಿ ಇರೋದರಿಂದ ಹಾಗಾಗಿ ನಮ್ಮ ಸಂಘಟನೆ ಹೆಸರನ್ನಾಗಲಿ ಅಥವಾ ನಮ್ಮ ಸಂಘಟನೆ ನೋಂದಾಣಿಕ ಸಂಖ್ಯೆಯನ್ನಾಗಲಿ ಅಥವಾ ನಮ್ಮ ಸಂಘಟನೆ ಶಾಲು ಆಗ್ಬೋದು ಲೆಟ್ರೇಡ್ ಆಗ್ಬೋದು ನಮ್ಮ ಸಂಘಟನೆ ಹೆಸರು ಹೇಳಿಕೊಂಡು ಯಾವುದೇ ಕಾರ್ಯಕ್ರಮಗಳಾಗಲಿ ಯಾವುದೇ ಒಂದು ಮಾಡಿದ್ರು ಕೂಡ ನಾವು ಮುಂದಿನ ದಿನಗಳಲ್ಲಿ ಕಠಿಣವಾಗಿ ನಾವು ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಲಿಕ್ಕೋಸ್ಕರನೇ ಇದನ್ನ ಮಾಡಿದ್ದೀವಿ ಈ ಏಳು ಜನ ಒಂದರಿಂದ ಏಳು ಈ ಸದಸ್ಯರುಗಳನ್ನ ಏನು ನಾವು ಈಗ ತೆಗೆದಿದ್ದೀವಿ ಅವರೇನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನು ಮುಂದಿನ ನಮ್ಮ ಸಂಘಟನೆ ಹೆಸರುಗಳಿಂದ ಹೇಳ್ಕೊಂಡು ಹೋದರೆ ನಾವು ಎಡೂರಲ್ಲಿ ಕೃಷ್ಣಪ್ಪ ಭವನ ಎರಡೂರಲ್ಲಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದು ಮತ್ತೆ ಮಲ್ಲಿಕಾರ್ಜುನ ಸ್ವಾಮಿ ಮಳವಳ್ಳಿ ಅವರು ಮತ್ತೆ ಆದೂರು ಆದೋರ್ ಮದ್ದೂರಪ್ಪ ಅಂತ ಪ್ರಧಾನ ಕಾರ್ಯದರ್ಶಿ ಮಾಡಿದ್ವಿ ಜಗದೇ ಶ್ರೀನಿವಾಸ ಶ್ರೀನಿವಾಸ್ ಚಿನ್ನಪ್ಪ ವೆಂಕಟೇಶ್ ಇವರು ಇವರು ಯಾವುದೇ ಒಂದು ನಮಗೆ ಸಂಘಟನೆಗೆ ಬರ್ತಾ ಇಲ್ಲ ನಾವು ಫೋನ್ ಮಾಡಿದ್ರೆ ಯಾವುದೇ ಒಂದು ತಗೊಂತ ಇಲ್ಲ ಆದ್ರೆ ಆನೆ ಕಾಲ ಅಥವಾ ನಮ್ಮ ಬ್ಯಾನರ್ ಗಳನ್ನ ಯೂಸ್ ಮಾಡೋದಾಗ್ಲಿ ಅವ್ರು ಮಾಡೋದಿಲ್ಲ ಅದ್ರಿಂದ ನಾವು ಈ ಪತ್ರಿಕಾ ಗೋಷ್ಠಿನ ಕರೆದ್ ಕೊಡ್ತಾರೆ ಆಗ ಪ್ರಧಾನ ಕಾರ್ಯದರ್ಶಿ ಇದ್ದವರು ಮದ್ದೂರಪ್ಪ ಅಂತ ಇವ್ ಅವರು ಮದ್ದೂರಪ್ಪ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಅವರು ಕೂಡ ಒಬ್ಬ ಮಹಿಳೆ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ ಅವ್ರು ಯಾವುದೇ ಒಂದು ನಮ್ಮ ಸಂಘಟನೆಯಲ್ಲಿ ನೋಂದಣಿ ಆಗಿಲ್ಲ ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನ್ ಮಾಡ್ತಾ ಇದೀವಿ ಅವ್ರಿಗೆ ನಮ್ಗೆ ಏನು ಸಂಬಂಧ ಇಲ್ಲ ಆ ಇದನ್ನ ನಿಮ್ಮ ಪತ್ರಿಕಾ ಮುಖಾಂತರವಾಗಿ ತಿಳಿಸ್ಲಿಕ್ಕೋಸ್ಕರ ಯಾಕಂದ್ರೆ ನಾವು ಕಾಲ್ ಮಾಡಿದ್ರೆ ಫೋನ್ ಮಾಡಿದ್ರೆ ಅವ್ರು ತೆಗಿತಾ ಇಲ್ಲ ಹಾಗಾಗಿ ನಿಮ್ಮ ಮುಖಾಂತರವಾಗಿ ಅವ್ರ ರವಾನೆ ಮಾಡಿದೀವಿ ಇನ್ನು ಮುಂದೆ ಏನಾದರೂ ಇದನ್ನೇ ಕಂಟಿನ್ಯೂ ಮಾಡೋದ್ರಲ್ಲಿ ನಾವು ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ನಾವು ಕಾನೂನು ರೀತಿ ಕ್ರಮ ಜರುಗಿಸಲಿಕ್ಕೆ ಮುಂದೆ ಹೋಗ್ತೇವೆ ನಿಮ್ಮ ಸಹಕಾರ ಇದ್ರೆ ಖಂಡಿತವಾಗಿ